Agni, forever on fire.
ಹೆಚ್ಚುವರಿ ಚಾರ್ಜ್ ಶೀಟ್ ಸಲ್ಲಿಸ್ಬಿಟ್ರೆ ದರ್ಶನ್ಗೆ ಯಾಕಪ್ಪ ಭಯ, ಯಾಕಪ್ಪ ಭೀತಿ ಅಂತ ಒಂದು ಪ್ರಶ್ನೆ ಬರುತ್ತೆ. ಅಲ್ಲಿ ಕೊಲೆ ನಡೆದಂಥ ಸ್ಥಳ ಇದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂತೆಯೇ ಮಹತ್ವದ ಕ್ಲೂ, ಮಹತ್ವದ ಸಾಕ್ಷ್ಯಾಧಾರಗಳು ಪೊಲೀಸರಿಗೆ ಸಿಕ್ಕಿದೆ. darshan ಸ್ಪಾಟಲ್ಲಿದ್ದರು ಎನ್ನುವುದಕ್ಕೆ ಬೇಕಿದ್ದಂಥ ಫೋಟೋ ಅಥವಾ ವಿಡಿಯೋ ಭಾಳ ಇಂಪಾರ್ಟೆಂಟ್ ಇದು. ಆ ಸ್ಥಳದಲ್ಲಿ ಆ ಮನುಷ್ಯ ಇದ್ನಾ ಇರಲಿಲ್ವ, ವಿಡಿಯೋ ಅಥವಾ ಫೋಟೋ ಅದು ರಿಕವರಿ ಆಯಿತಾ ಇಲ್ವಾ ಅಂತ ಬಂದಾಗ ಅದು ರಿಕವರಿ ಆಗಿರುವ ಬಗ್ಗೆ ರಿಕವರಿ ಆಗಿರುವ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಪ್ರತ್ಯಕ್ಷದರ್ಶಿ ಮೊಬೈಲ್ನಿಂದ ಎರಡು ಫೋಟೋ ರಿಕವರಿ ಆಗಿದೆ. ಅಲ್ಲಿ ಕಣ್ಣಾರೆ ಕಂಡಂಥ ವ್ಯಕ್ತಿಯೊಬ್ಬ ಇದ್ನಲ್ಲ ಅಲ್ಲಿ, ಅವನಿಂದ ಅವನ ಮೊಬೈಲ್ ಫೋನ್ನಿಂದ ಎರಡು ಫೋಟೋ ರಿಕವರಿ ಆಗಿದೆ. ಪುನೀತ್ ಎಂಬಾತನ ಮೊಬೈಲ್ನಲ್ಲಿ ಎರಡು ಫೋಟೋಗಳನ್ನು ಹೆಕ್ಕಿದ್ದಾರೆ ಪೊಲೀಸರು. ಕೊಲೆ ನಡೆದಂಥ ಪಟ್ಟಣಗೆರೆ ಶೆಡ್ನಲ್ಲಿ ಎಲ್ಲರ ಜೊತೆ darshan ನಿಂತಿರುವುದಕ್ಕೆ ಸಾಕ್ಷಿ ಸಿಕ್ಕಿದೆ. ಅಲ್ಲಿ ಬ್ಲೂ ಟೀ ಶರ್ಟ್, ಕಪ್ಪು ಬಣ್ಣದ ಜೀನ್ಸ್ ಪ್ಯಾಂಟ್ನಲ್ಲಿ darshan ಕಾಣಿಸ್ತಾ ಇರೋದಲ್ಲಿ ಫೋಟೋ ರಿಕವರಿ ಘಟನೆ ಬಳಿಕ ಎರಡು ಫೋಟೋಗಳನ್ನು ಡಿಲೀಟ್ ಮಾಡಿದ್ದ ಪುನೀತ್. ಆಯ್ತು, ಅವನು ಡಿಲೀಟ್ ಮಾಡಿ ಹಾಕ್ದ, ಅಳಿಸಿ ಹಾಕ್ದ ಅವನು, ಮತ್ತೆ ಅದನ್ನು ಏನು ಅಳಿಸಾಕಿದ್ನೋ ರಿಕವರಿ ಮಾಡಿಕೊಂಡ್ರು. ಪುನೀತ್ ಮೊಬೈಲ್ ವಶಕ್ಕೆ ಪಡ್ಕೊಂಡು ಎಫ್ ಎಸ್ ಎಲ್ಗೆ ರವಾನೆ ಮಾಡಲಾಗಿತ್ತು. ಸೀಸ್ ಮಾಡಿದಂಥ ಮೊಬೈಲ್, ಅನೇಕ ಮೊಬೈಲ್ಗಳು, ಅದು ಐಫೋನು ಬೇರೆನೋ, I O S use ಮಾಡಿದ್ದಾರೋ ಬೇರೆ ಆ್ಯಂಡ್ರಾಯ್ಡ್ ಫೋನ್ಗಳು ಯೂಸ್ ಮಾಡಿದ್ದಾರೋ ಗೊತ್ತಿಲ್ಲ, ಒಂದಷ್ಟು ಬೇರೆ ಇರುತ್ತಲ್ಲ. ಒಂದೊಂದು ಸಿಸ್ಟಮ್ಗೆ ಒಂದೊಂದು ರೀತಿ ರಿಕವರಿ ಮೆಥಡ್ ಇರುತ್ತೆ. ಕೆಲವಕ್ಕೆ ವಿಳಂಬ ಆಗಬಹುದು, ಕೆಲವಕ್ಕೆ ಶೀಘ್ರವಾಗಿ ಸಿಕ್ಕಿರಬಹುದು. ಇದು ಇದೆಲ್ಲ ಮೊಬೈಲ್ ಸೀಸ್ ಮಾಡ್ಕೊಂಡು ಕಳಿಸಿದ ಮೇಲೆ ಇವನೇನೋ ಅಳಿಸ್ಬಿಟ್ಟಿದ್ದ, ಅದನ್ನು ಮತ್ತೆ ಅದನ್ನು ಪತ್ತೆ ಹಚ್ಚಿದ್ದಾರೆ. ಚಾರ್ಜ್ ಶೀಟ್ ಜೊತೆಗೇ ಈ ಎರಡು ಫೋಟೋಗಳನ್ನು ಕೂಡ ಸಲ್ಲಿಕೆ ಮಾಡೋ ಮೂಲಕವಾಗಿ ಕೊಲೆ ನಡೆದ ಟೈಮಲ್ಲಿ ಅಲ್ಲಿರಲಿಲ್ಲ ಇಲ್ಲಿರಲಿಲ್ಲ ಅಂತವರೆಲ್ಲ ಹೇಳ್ತಾ ಇದ್ರಲ್ಲ ಸ್ವಾಮಿ, ನೋಡಿ ಇದ್ರು ಅಂಥೇಳಿ ಆ ಫೋಟೋ ಕೊಟ್ಟಿದ್ದಾರೆ. ಆ ಫೋಟೋದ ಸಾಚಾತನ ಅಥವಾ ಅದರ ಅಸಲಿಯತ್ತನ್ನು ಕೂಡ ಚೆಕ್ ಮಾಡಬೇಕಾಗತ್ತೆ. ಅದು ಬೇರೆ ಇನ್ನೊಂದು ಭಾಗ. ಅದು ಅದು ಯಾರು ಯಾರೆಲ್ಲ ಈಗ ಆರೋಪಿಗಳಿದ್ದ ಆರೋಪಿಗಳ ಪರ ವಕೀಲರ ಕೆಲಸ ಅದು, ಅದರದ್ದು ರಿಯಲ್ಲ ರಿಯಲ್ ಅಲ್ವಾ ಅಂತ ಪ್ರೂವ್ ಮಾಡೋದು. ಸದ್ಯಕ್ಕಂತೂ ಇನ್ನು darshan ಪಟ್ಟಣಗೆರೆ ಶೆಡ್ನಲ್ಲಿ ಕೊಲೆಯಾದ ಸಂದರ್ಭದಲ್ಲಿ ಕೊಲೆಯಾದ ಸಂದರ್ಭದಲ್ಲಿ ನಿಂತಿದ್ದಂಥ ಫೋಟೋ ಇದೀಗ ಸಿಕ್ಕಿರೋದಿದೆಯಲ್ಲ, ಇದು ಖಂಡಿತವಾಗಿ ಒಂದು ಹೊಸ ಶಾಕನ್ನು ದರ್ಶನ್ಗೆ ಕೊಡುತ್ತೆ. ಡೀಟೇಲ್ಸ್ಕೊಳ್ಳೋಕ್ಕೆ ಸಂತೋಷ್ ಪಟೇಲ್. ಸಂತೋಷ್ ಪಟೇಲ್, ದರ್ಶನ್ಗೆ ಮತ್ತೆ ಟೆನ್ಷನ್ ಅಡಿಷ್ನಲ್ ಚಾರ್ಜ್ ಶೀಟ್ನ ಕಡೆಯಿಂದ ಅಂತ ಬಂದಾಗ ಹೆಚ್ಚು ಕಡಿಮೆ ಅದೇ ಸಾವಿರ ಪುಟ ಇದೆ ಅಂತ ನಾವು ಕೇಳ್ಪಟ್ವಿ. ಏನು ಈ ಕಥೆ ಅಂತ ಈಗ?
ರಮಾಕಾಂತ್, ಏನು ಈಗ darshan ಈಗಾಗಲೇ ಒಮ್ಮೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆಯನ್ನ ಮಾಡಿರುವಂತದ್ದು. ಆದ್ರೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುವಂತ ಸಂದರ್ಭದಲ್ಲಿ ಎಫ್ ಎಸ್ ಎಲ್ ಗೆ ಕಳಿಸಿದ್ರು ಮತ್ತು ಸಿ ಎಫ್ ಎಸ್ ಎಲ್ ಗೆ ಹೈದರಾಬಾದ್ಗೆ ಏನು ಕಳಿಸಿದ್ರು, ಅದರ ಕೆಲವು ವರದಿಗಳು ಪೆಂಡಿಂಗ್ ಇತ್ತು, ಆ ವರದಿಗಳು ಬರಬೇಕಾಗಿತ್ತು. ಅದರ ಜೊತೆಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸೀಸ್ ಮಾಡ್ಕೊಂಡಿಂತ ಮೊಬೈಲ್ಗಳನ್ನ ರಿಟ್ರೀವ್ ಮಾಡ್ಬೇಕಿತ್ತು. ಸೊ ಬೆಂಗಳೂರಿನಲ್ಲಿ ಇಲ್ಲಿನ ಎಫ್ ಎಸ್ ಎಲ್ ನಲ್ಲಿ ಆಗದೆ ಇರುವಂತಹ ಮೊಬೈಲ್ ರಿಟ್ರೀವ್ಗಳನ್ನ ಸಿ ಎಫ್ ಎಸ್ ಎಲ್ ಹೈದರಾಬಾದ್ಗೆ ಕಳಿಸ್ಕೊಡ್ಲಾಗಿತ್ತು. ಹೈದರಾಬಾದ್ ಅಲ್ಲಿ ಕೂಡ ಈಗಾಗಲೇ ಒಂದು ರಿಟ್ರೀವ್ ಮಾಡಿರುವಂತದ್ದು. ಅದರಲ್ಲಿ ಪುನೀತ್ ಮೊಬೈಲ್ ಏನು ವಶಪಡಿಸ್ಕೊಂಡಿದ್ರು, ಆ ಮೊಬೈಲ್ ನಲ್ಲಿ ಎರಡು ಫೋಟೋಗಳು ಪತ್ತೆ ಆಗಿರುವಂತದ್ದು. ಆ ಫೋಟೋದಲ್ಲಿ darshan ಎಲ್ಲರ ಜೊತೆ ನಿಂತಿರುವಂತಹ ಫೋಟೋಗಳು ಕೂಡ ಇರುವಂತದ್ದು. ಬ್ಲೂ ಶರ್ಟ್ ಮತ್ತು ಬ್ಲಾಕ್ ಪ್ಯಾಂಟ್ ಅನ್ನ ಜೀನ್ಸ್ ಅನ್ನ ಹಾಕಿರುವಂತದ್ದು, ಅದು ಕೂಡ ಫೋಟೋಗಳು ಪತ್ತೆ ಆಗಿರುವಂತದ್ದು. ಸೊ ಅದರ ಜೊತೆಗೆ ಇತರ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಿರುವಂತಹ ತನಿಖಾಧಿಕಾರಿಗಳು ಸುಮಾರು ಸಾವಿರ ಪುಟಗಳ ಒಂದು ಚಾರ್ಜ್ ಶೀಟ್ ಅನ್ನ ಇದೀಗ ನ್ಯಾಯಾಲಯಕ್ಕೆ ಸಲ್ಲಿಕೆಯನ್ನು ಮಾಡಿರುವಂತದ್ದು. ಅಂದ್ರೆ darshan ಸ್ಥಳದಲ್ಲಿ ಇರ್ಲಿಲ್ಲ, ಅವರು ಈ ಘಟನೆಯಲ್ಲಿ ಭಾಗಿಯಾಗಿಲ್ಲ ಅಂತೆಲ್ಲ ಏನ್ ಹೇಳ್ತಿದ್ರು, ಅದಕ್ಕೆ ಪೂರಕವಾಗಿ ಬೇಕಾಗಿರುವಂತಹ ಸಾಕ್ಷ್ಯಾಧಾರಗಳನ್ನು ಪೊಲೀಸರು ಮೇಲಿಂದ ಮೇಲೆ ಕಲೆ ಹಾಕ್ತಾ ಇರುವಂತದ್ದು.
Okay,
ಸೊ ಆ ಎಲ್ಲ ಅಂಶಗಳನ್ನು ಆಧಾರವಿಟ್ಕೊಂಡು ಸದ್ಯ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆಯನ್ನು ಮಾಡಿರುವಂತದ್ದು ರಮಾಕಾಂತ್.
thank you Santosh.